ನಮಸ್ಕಾರ. ಈ ದಿನ ತುಂಬಾ ವಿಶೇಷವಾದ ದಿನ. ಶ್ಯಾಮಲಾ ಸ್ವೀಟ್ ಸ್ಟಾಲ್ ಅವರು, ಬಾಲಣ್ಣ ಅವರು ಸುಮಾರು ನಲವತ್ತೈವತ್ತು ವರ್ಷಗಳಾಗಿದೆ ಮುಳಬಾಗಿಲು ಬಂದು. ಈ ದಿನ ಅವರ ಸ್ವಂತ ಕಟ್ಟಡದಲ್ಲಿ ಮುಳಬಾಗಿಲು ಜನತೆಗೆ ವಿಶೇಷವಾಗಿ ಒಂದು ಸ್ವೀಟ್ ಸ್ಟಾಲ್ ಅನ್ನೋದು ಮಾಡಿದ್ದಾರೆ. ಇವರು ಅವತ್ತು ಐವತ್ತು ವರ್ಷಗಳಿಂದಾನು ಇವರು ಫೇಮಸ್ ಆಗಿದೆ ಮುಳಬಾಗಲೆಲ್ಲ, ಕೋಲಾರ ಜಿಲ್ಲೆಯಲ್ಲೇ. ಇವತ್ತು ಸ್ವಂತ ಕಟ್ಟಡದಲ್ಲಿ ಮಾ ವಿಶೇಷವಾಗಿ ಮಾಡಿದ್ದಾರೆ. ನಮ್ಮ ಮುಳಬಾಗಿಲು ಜನತೆಗೆ ಇದೊಂದು ಸಂತೋಷ ಸುದ್ದಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದು ಇವರಲ್ಲಿ ಎಲ್ಲಾ ರೀತಿಯಾದಂಥ ಸಿಹಿ ತಿನಿಸುಗಳಾಗ್ಲಿ, ಖಾರಗಳ ಖಾರ ತಿನಿಸುಗಳಾಗ್ಲಿ ಎಲ್ಲವೂ ಸಹ ಇವರು ಒಳ್ಳೆ ಕ್ವಾಲಿಟಿ, ಕ್ವಾಂಟಿಟಿ ಅದರಲ್ಲಿ ಅವರು ಕಾಂಪ್ರಮೈಸ್ ಆಗಿಲ್ಲ, ಆಗೋದು ಇಲ್ಲ ಅನ್ನೋ ನಂಬಿಕೆ ನಮಗೆ. ಇವರು ಅದನ್ನ ಕಾಪಾಡ್ಕೊಂಡ್ ಬಂದಿರೋದಕ್ಕೆ ಇವತ್ತು ಭಗವಂತನವರು ಜನಾಗ್ಲಿ ಮುಂದೆ ಹಿಂಗೆ ಇರಲಿ ಅಂತ ಹೇಳ್ಬಿಟ್ಟು ಇನ್ನ ಇವಾಗ ಮಕ್ಕಳಿಗೆ ಬಿಜುಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಭಗವಂತನ ಅವ್ರಿಗಿನ್ನ ಹೆಚ್ಚಿನ ಇದು ಕೊಟ್ಟು ಆಶೀರ್ವಾದ ಮಾಡಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೇನೆ.
ಸರ್, ಎಷ್ಟು ವರ್ಷಗಳಿಂದ ತಾವು ತಾವು ಇನ್ನೊಂದು
ನಮಸ್ಕಾರ. ನ- ನನ್ ನನಗೆ ಅವ್ರು ನನಗೆ ಅವ್ರು ಸುಮಾರು ನಲ್ವತ್ತು ವರ್ಷಗಳಿಂದ ಪರಿಚಯ, ನಲ್ವತ್ತು ವರ್ಷಗಳಿಂದ ಪರಿಚಯ. ನಲ್ವತ್ತು ವರ್ಷದಿಂದ ಅವರು ಇದೇ ಇದನ್ನ ಕ್ವಾಲಿಟಿಯನ್ನ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ಅವರಿಗೆ ಶ್ರೀರಾಮ ರಕ್ಷೆ. ಆ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದಾರಲ್ಲ, ಅದನ್ನೇ ಅವ್ರು ನಮ್ಮ ಜಿಲ್ಲೆಯಲ್ಲಿ ಅವ್ರ ಹೆಸರು ಪಡ್ಕೊಂಡಿರೋದು. ಅದೇ ಅವರು ಭಗವಂತನವ್ರಿಗೆ ಇನ್ನೂ ಇದು ವೃದ್ಧಿ ಆಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಎರಡು ಮಾತಾಡ್ತೇನೆ.
ಆ, ಮುಳಬಾಗಿಲಿನಲ್ಲಿ ನಮ್ದು ಅರವತ್ತು ವರ್ಷ ಅರವತ್ತು ವರ್ಷದ ಇತಿಹಾಸ. ನಾವು ಆ, ಆ, ಒಳ್ಳೆಯ ತಿಂಡಿಗಳನ್ನು ಮುಳಬಾಗಲ್ ತಾಲೂಕಿನ ಜ ಜ- ಜನ ಜನತೆಗೆ ಕೊ- ಕೊಟ್ಟು ಆ, ಇದ್ ಮಾಡ್ತಾ ಇದ್ದೀರಿ. ಆ, ಮುಳಬಾಗಲ್ ತಾಲೂಕಿನ ಎಲ್ಲಾ ಜನರು ನಮ್ಮ ಶ್ಯಾಮಲಾ ಸ್ವೀಟು ಮತ್ತು ಬಾಲಣ್ಣ ಅವರಿಂದ ಆ, ನಮಸ್ಕಾರ. ಜನರ ಜನರ ಆಶೀರ್ವಾದ ನಮ್ಮಲ್ಲಿ ಯಾವಾಗಲೂ ಇರ್- ಇರ್ಬೇಕು ಇರ್ಬೇಕು ಅಂತ ಕೋರ್ತಾ ಇದ್ದೀನಿ.
ಶ್ಯಾಮಲಾ ಬೇಕರಿ ಅಂದ್ಕೂಡಲೇ ಕೇವಲ ಮುಳಬಾಗಿಲು, ಕೋಲಾರ ಅಲ್ಲ, ಬೆಂಗಳೂರಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಹೆಸರು ಪಡೆದಿದ್ದೀರಾ. ಅದ್ರ ಬಗ್ಗೆ ತಾವು ಹೆಂಗ್ ಅನ್ಸುತ್ತೆ ನೀವು?
ಆ,
ಎಲ್ಲ ನಾವು ಕೊಡ್ತಾ ಇರ್ತಕ್ಕಂಥ ಕ್ವಾಲಿಟಿ ಮತ್ತು ಕ್ವಾಂಟಿಟಿ.
ನಮ್ಮ ನಮ್ಮಲ್ಲಿ ನಮ್ಮಲ್ಲಿರೋ ಕ್ವಾಲಿಟಿ, ನಮ್ಮ ನಮ್ಮೇಲೆ ಇಟ್ಟು ಇಟ್ಕೊಂಡಿರೋ ವಿಶ್ವಾಸ, ನಂಬಿಕೆ, ಅದನ್ನ ನಾವು ಹಿಂಗೆ ಉಳಿಸ್ಕೊಂಡು ಹೋಗ್ತಾ ಇದೀರಿ ಆ ಅಂತ ಹೇಳಿ ನಾನು ಇದ್ ಮಾಡ್ತಾ ಇದ್ದೀನಿ.
ಹೆಸರು ಎಸ್ ಜಯರಾಮ್ ಅಂತ.
National award retired teacher, Mulbagal. ಸುಮಾರು ನಾವು ಚಿಕ್ಕ ಹುಡುಗರಾಗಿದ್ದಾಗಲಿಂದ ಅರವತ್ತು ವರ್ಷಗಳ ಕಾಲ ನಮ್ಮ ಒಂದು ಮುಳಬಾಗಿಲಿಗೆ ನಮ್ಮ ಇವರು ಆಗಮಿಸಿ ಅವರು ಒಂದು ಚಿಕ್ಕ ಅಂಗಡಿಯಲ್ಲಿ ಮೊದಲು ಸ್ಟಾರ್ಟ್ ಮಾಡಿದ್ರು. ಆಮೇಲಕ್ಕೆ ಬರ್ತಾ ಬರ್ತಾ ಸ್ವಲ್ಪ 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 ಅಭಿವೃದ್ಧಿ, ಜನಗಳ ಮನ್ನಣೆಯನ್ನು ಗಳಿಸಿ ಈ ಒಂದು ಡಿಸ್ಟ್ರಿಕ್ಟ್ ಅಲ್ಲೇ ಒಂದು ಒಳ್ಳೆಯ ಬೇಕರಿ ಎಂಬ ಇದು ಸ್ವೀಟ್ ಸ್ಟಾಲ್ ಎಂಬತಕ್ಕಂತ ಒಂದು ಹೆಸರನ್ನ ಪಡೆದು ಒಳ್ಳೆಯ ನಮ್ಮ ಅವರ ಒಂದು ಸರ್ವಿಸ್ಗಿಂತ ನಮ್ಮ ಒಂದು ಆಕಾಂಕ್ಷೆ ಅಂದ್ರೆ ಬಹಳ ಒಳ್ಳೆಯ ಐಟಮ್ಗಳನ್ನ ಕೊಡ್ತಾ ಇದ್ದಾರೆ. ನಾನು ಇಲ್ಲಿಂದ ಸ್ವೀಟ್ಸ್ ಅನ್ನ ಬೆಂಗಳೂರು ತಗೊಂಡು ಹೋದಾಗ ನಮ್ಮ ಬೆಂಗಳೂರಲ್ಲಿ ಎಲ್ಲೂ ಸಿಗೋದಿಲ್ವೇ ಅಂತ ಅಂತ ಮುಳಬಾಗಲಲ್ಲ ಅಂತ ಒಂದು ನಿಮ್ಮ ಒಂದು ಸ್ವೀಟ್ ಸ್ಟಾಲ್ ಇದೆಯಾ ಇದೆ. ನಮ್ಮ ಆತ್ಮೀಯರು ಬಹಳ ಈ- ಇವ್ರು ಉತ್ತಮರು, ಅವರ ಮಕ್ಕಳು ಅಷ್ಟೇ ಬಹಳ ಒಳ್ಳೆಯ ರೀತಿಯಲ್ಲಿ ಈ ಒಂದು ಮುಳಬಾಗಿಲಿನ ಜನರಿಗೆ ಅವರ ಒಂದು ಬಿಸಿನೆಸ್ ಅನ್ನೋದಕ್ಕಿಂತ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಶ್ಲಾಘನೀಯ. ಆ ಆಯುರ ಆರೋಗ್ಯ ಆಂಜನೇಯ ಮತ್ತು ಈಶ್ವರ ಒಳ್ಳೆ ಆಯುರ ಆರೋಗ್ಯ ಕೊಟ್ಟು ಇದರ ಹತ್ತರಷ್ಟು ಮುಳಬಾಗಿಲಿನ ಜನರಿಗೆ ಈ ಒಂದು ಸ್ವೀಟ್ ಸ್ಟಾಲ್ನ ಸೇವೆಯನ್ನ ಸಲ್ಲಿಸಿ ಉತ್ತಮವಾಗಿರ್ತಕ್ಕಂತಹ ಒಂದು ವ್ಯಾಪಾರವನ್ನು ಗಳಿಸಿ ಉತ್ತಮ ಹೆಸರನ್ನು ಗಳಿಸಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
MULBAGAL ದೋಸೆ ಎಷ್ಟು ಫೇಮಸ್, ಶ್ಯಾಮಲಾ ಸ್ವೀಟ್ಸ್ ಕೂಡ
ಎಸ್ ಎಸ್ ಹೌದು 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 ನಿಜ. MULBAGAL ದೋಸೆ ಪ್ರೈಮ್ ಮಿನಿಸ್ಟರ್ ಬಾಯಲ್ಲಿ ಹೆಂಗ್ ಬಂತು, ನಮ್ಮ ಭಾಸ್ಕರ್ ಅವರ <laughs> ಶ್ಯಾಮಲಾ ಸ್ವೀಟ್ ಸ್ಟಾಲ್ ಅವರ ಒಂದು ಹೆಸರು ಬೆಂಗಳೂರಲ್ಲೂ ಸಹ ಉತ್ತಮವಾಗಿರ್ತಕ್ಕಂಥ ಹೆಸರನ್ನು ಗಳಿಸಿದೆ. ಇದು ಹೀಗೆ ಮುಂದುವರಿಸಿ ಒಳ್ಳೆಯ ಹೆಸರನ್ನು ಪಡೆಯಲಿ ಅಂತ ಭಗವಂತನನ್ನ ನಾನು ಪ್ರಾರ್ಥನೆ ಮಾಡ್ತೇನೆ. Thank you.
ನಮ್ಮ MULBAGAL ನಗರದಲ್ಲಿ ಹೊಸದಾಗಿ ಶ್ಯಾಮಲಾ ಸ್ವೀಟ್ ಅನ್ನ ಸ್ಥಾಪನೆ ಮಾಡಿದ್ದಾರೆ ನಮ್ಮ ಭಾಸ್ಕರನ್ ಅವರು, ನಮ್ಮ ಬಿಜು ಅವರು, ನಮ್ಮ ಸ್ನೇಹಿತರು. ಅದೇ ರೀತಿ ಅರವತ್ತನೇ ವರ್ಷ ನಮ್ಮದು MULBAGALಲ್ಲಿ ಶ್ಯಾಮಲಾ ಸ್ವೀಟ್ ಸ್ಥಾಪನೆ ಮಾಡಿ ಪ್ರಾರಂಭ ಮಾಡಿ ಅರವತ್ತನೇ ವರ್ಷಕ್ಕೆ ಕಾಲಿಟ್ಟು ಇವತ್ತು ಹೊಸ ಅಂಗಡಿಯನ್ನ ನಮ್ಮ ಬಿಜು ಅವರು ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಇನ್ನ ಉತ್ತಮವಾದಂತ ಇನ್ನ ಎರಡು ಮೂರು ಇಂಥ ಔಟ್ಲೆಟ್ ಅನ್ನ ನಮ್ಮ MULBAGAL ಆಗ್ಲಿ ಬೇರೆ ಕಡೆ ಆಗ್ಲಿ ಅವ್ರು ಮಾಡ್ಲಿ. ಈ ವ್ಯಾಪಾರ ಚೆನ್ನಾಗಾಗ್ಲಿ, ದೇವ್ರು ಅವ್ರಿಗೆ ಒಳ್ಳೇದ್ ಮಾಡಿ ಆಶೀರ್ವಾದ ಮಾಡಿ ಅವ್ರಿಗೆ ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಒಂದೆರಡು ಮಾತಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ವಂದಿಸ್ತಾ ಇದ್ದೀನಿ.